ವೀಕ್ಷಕರೇ, ಟೈಮ್ಸ್ 24x7 ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ಸೊ ಏನಪ್ಪ ವಿಷಯ ಅಂದರೆ, ಅಕ್ಕೋಳ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರೋದಾದರೂ ಏನು? ಯಾಕಂತ ಅಂದರೆ ಅಕ್ಕೋಳ ಗ್ರಾಮ ಪಂಚಾಯಿತಿಯ ಬಗ್ಗೆ ಮಾಹಿತಿ ಕೇಳಿದಂಥ ಪತ್ರಕರ್ತರಿಗೆ ಉಡಾಫೆ ಉತ್ತರ ಕೊಡುತ್ತಿರುವ ಸುದೀಪ್ ಚೌಗ್ಲಾ ಎಂಬ ಭ್ರಷ್ಟ ಅಧಿಕಾರಿ. ಸೊ ಭ್ರಷ್ಟ ಅಧಿಕಾರಿ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ರಾಯಬಾಗ ತಾಲೂಕು ಪಂಚಾಯಿತಿಯಲ್ಲಿ ಒಂದು AD ಆಗಿದಂತಹ ಈ ಒಬ್ಬ ಸುದೀಪ್ ಚೌಗ್ಲಾ ಎಂಬ ವ್ಯಕ್ತಿ ಸುಮಾರು ವರ್ಷಗಳ ಹಿಂದೆ ಒಂದು ರಾಯಬಾಗ ತಾಲೂಕು ಪಂಚಾಯಿತಿಯಲ್ಲಿ ಎಲ್ಲ ಗುತ್ತಿಗೆದಾರರಿಗೆ ಬೆನ್ನೆಲುಬಾಗಿ ಭ್ರಷ್ಟಾಚಾರ ಮಾಡಲು ನೇರ ಒಂದು ವ್ಯಕ್ತಿ ಅಂತ ಹೇಳಿದರೆ ಅದು ಸುದೀಪ್ ಚೌಗ್ಲಾ ಮಾತ್ರ. ಅದೇ ರೀತಿ ಈಗ ನಿಪ್ಪಾಣಿ ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಸಾಥಾಗಿ ನಿಂತಿದ್ದಾನೆ. ನಿಪ್ಪಾಣಿ ತಾಲೂಕು ಪಂಚಾಯಿತಿಯಲ್ಲಿ ಇರುವಂತಹ AD ಸಾಹೇಬ ಅಂದರೆ ಸುದೀಪ್ ಚೌಗ್ಲಾ. ಸೊ ಮಾಸ್ಟರ್ ಪೀಸ್ ಅಂತಾನೆ ಹೇಳ್ಬೋದು. ಸೊ ಇದ್ದಾನೆ, ನೋಡೋಣ ಬನ್ನಿ.
ಏನು ಅಂಬೋದ್ರಿ ಹೇಳ್ರಿ. ಅಕ್ಕುಳ್ದು ಕೇಳಿದಾಗ ಯಾರೋ ಒಬ್ರು ರೆಸ್ಪಾನ್ಸ್ ಮಾಡಂಗಿಲ್ಲ ಸರ್. ನೀವು ತಾಲೂಕ್ ಪಂಚಾಯತಿ ಅವ್ರು ನೀವೇ ಹೆಂಗೆ ಮಾಡ್ರಿ, ಹೆಂಗೆ ರೀ?
ಸ್ವತಃ ಅಕ್ಕುಳ ಪಂಚಾಯತ್ ಅವ್ರ ಹಿಂಗೆ ಮಾಡ್ತಾರೆ ನಮಗೆ ರೀ.
ಮತ್ತು ನೀವು ಭೀ ಹಂಗೆ ಮಾಡಕತ್ತಿದ್ದೀರಿ.
ಪೋಸ್ಟ್ಮನ್ ಕಳ್ಸ್ರೆ ರಿಸೀವ್ ಮಾಡಂಗಿಲ್ಲ ರೀ. ನೀವು ಅಂತೀರಿ AD ಸಾಹೇಬ್ರಿಗೆ.
ಇನ್ನು ನಾವು ಎಲ್ಲಿ ಹೋಗೋಣ ಹೇಳಿ?
ನೀವು ತಗೋರಿ, 6-3ದಾಗ ಅವ್ರಿಗೆ ಕಳಿಸಿ ಬಿಡ್ರಲ್ಲ.
ಇಲ್ಲಾಂದ್ರೆ ಹೇಳಿ ಸರ್, ತಗೋಕ್ ಬರಂಗಿಲ್ಲ ಅಂತ ಹೇಳಿ ನಾವು ಬೆಳಗಾವಿ ಹೋಗ್ತೀವಿ.
ಬೆಳಗಾವ್ಗೆ ನಾವೇನು ಇದು ಅಕ್ಕುಳದ್ ನಾ ಬೆಳಗಾವದಾಗ ಹಾಕ್ತೇನೆ ರೀ.
ಅದೇನಿಲ್ಲ ರೀ.
ಅದಕ್ಕೆ
ಅದು ರೈಟಿಂಗ್ದಾಗ ಕೊಟ್ಟು
ನೋಡ್ರಿ, ನಾನು ಹೇಳೀಗ ಇದಾರು ಭೇಟಿಯಾಗ್ರಿ ಹೇಳ್ರಿ.
ಇಲ್ರಿ, ಅವ್ರಿಗೆ ಭೇಟಿ ಆಗೋದು ಏನು ಸಂಬಂಧ ಐತ್ರಿ? ಈಗ ಅವ್ರಿಗೆ ಯಾಕೆ ಭೇಟಿ ಆಗ್ಬೇಕು ಹೇಳಿ ಸರ್?
ತಗೋರ್ಲ.
ಹಾಕೋರ್ ಪೋಸ್ಟ್ಲೆ ಕಳ್ಸೋರಂತೆ.
ಅಂದ್ರೆ ಇಲ್ಲಿ ನೀವು ತಗೊಳ್ರಿ.
ಬಾಯ್ ತಗೊಂಗಿಲ್ರಿ. ಅದು ಬರ್ದು ಕೊಡ್ರಿ ಸರ್, ಬಾಯ್ ಕೊಡಕ್ ಬರಂಗಿಲ್ಲ ಅಂತ ರೈಟಿಂಗ್ದಾಗ.
ಬರ್ದು ಕೊಡಕ್ಕೆ ಯಾರು ಇದಾರಿಲ್ಲ ನಾವು.
ಏನಿಲ್ರಿ, ರೈಟಿಂಗ್ದಾಗ ಕೊಡ್ರಿ ಸರ್.
ಸರ್, ಬರೀ ಸರ್.
ಸರ್, ನಾ ಏನ್ ಹೇಳ್ತೇನೆ ರೀ, ಈಗ ನೀವು ಮಾಹಿತಿ ಯಾರು ತಗೋತಾರ್ರಿ? ಇಲ್ಲ, ನೀವೇ ತಗೋತೀರಿಲ್ರಿ? ಮಾಹಿತಿ ಯಾರು ತಗೋತಾರ್ರಿ?
ಸರ್ ಭೇಟಿಯಾಗ್ರಿ, ಕೇಳ್ರಿ.
ಅವ್ರಿಗೆ ಭೇಟಿ ಆಗೋದು ಜರೂರತ್ ಇಲ್ಲ ಸರ್. ಅದು ನಮ್ಗೆ ಗೊತ್ತೈತ್ರಿ ಯಾವಾಗ ಭೇಟಿ ಆಗ್ಬೇಕು ಏನಿಲ್ಲ.
ನಿಮ್ದು ಗುರ್ತಾಯ್ತಾರಲ್ಲ.
ಸರ.
ಇನ್ನು ಅದ್ ನಾವು ಕಳಿಸ್ರನು ನೀವು ಕೆಂಪಗಿರಿ ಹೊಡೆದು ಕಳಿಸ್ತೀರಿ ಎಲ್ಲ ನೀವು ಅಂದ್ರ.
ಅಲ್ರಿ, ನೀವು ಅದ್ರ ರೈಟಿಂಗ್ದಾಗ ಕೊಟ್ಟು ಬಿಡ್ರಿ ಸರ್, ನಾವು ಹೋಗ್ತೇವೆ.
ಅವ್ರನ್ನ ಒಳಗರ ಕೇಳ್ರಿ, ನಾವು ಮಾತಾಡಕ್ರ ಬಂದೇವ್ರ.
ಅಲ್ರಿ, ಆಫೀಸ್
ಅಂದ್ರ ಹಿಂಗ್ ಮಾಡ್ತೀರಿ.
ಹಾಕೋದು ಅಷ್ಟಲ್ಲ, ಎಲ್ಲ ಟಪಾಲ್ ಕಳ್ಸ್ರ, ನಮ್ಗೆ ಟಪಾಲ್ ಕಳ್ಸ್ತಾವ.
ಸರ್, ಆಯ್ತ್ರಿ, ನಾವು ಟಪಾಲ್ದಾಗ ತಗೋತೀವಿ ಅಂತ ನಮ್ಗೆ ರೈಟಿಂಗ್ದಾಗ ಕೊಟ್ಬಿಡ್ರಿ. ಯಾಕೆ ಕೊಡಂಗಿಲ್ಲ ಸರ್? ಏನ್ ಯಾಕೆ ಕೊಡಂಗಿಲ್ಲ ಹೇಳ್ರಲ್ಲ.
ಯಾನ್ ಸಮಸ್ಯೆ ಏನೈತ್ರಿ ನಾವು ಡೈರೆಕ್ಟ್ ನೋಡ್ರಿ.
ಹಾಕೋದು ಕೇಳಿ ಹಿಂಗೆ ಯಾಕೆ ಮಾಡ್ತೀರಿ?